ಒಡೆ ನಾಚಿಕೆ ಸ್ವಭಾವ ಹೆಚ್ಚದ ರೀ. ಅದೆಲ್ಲ ಏನು ಮಾರ್ಕೊಟ್ಟಿದ್ರಿ ಎಲ್ಲ. Guys, welcome to my new vlog. ಬಿಸಿ ಬರ ಇದು ಬಿಸಿ ಮನೆ ಅದ ನೋಡ್ರಿ ಅಕ್ಕ. ಬಿಸಿ ಬರಲ್ಲ, ಬಿಸಿ ಬರಂಗಿಲ್ಲ.
ಬರ್ತಾನಂತಾನ.
ಬರಲ್ರಿ. ಸೊ ಗೈಸ್, ಬಿಸಿ ಬರಲುನು ನಾವ್ ನಿಂತೀವಿ ಇಲ್ಲೇ. ಜರ ಹಳಕಡ್ ನಡ್ದಿವ್ ಇಲ್ಲೇ, ಜರ ಹಳಕಡ್ ನಡ್ದಿವ್ ಇಲ್ಲೇ, ಜರ ಹಳಕಡ್ ನಡ್ದಿವ್. ಯಾಕ ನಡ್ದಿವ್ ಹಳಕಡಿಲ್ಲ?
ಹಳಕಟ್.
ಏನ್ ಮಾಡತ್ತ ಹಳಕಡ್? ಗಾಜಿಮ ಅಂತ ಟ್ರೆಂಡಿಂಗ್ ಅದ. ಬಿಸಿ ಬರಂಗಿಲ್ರಿಪ್ಪ, ಬರಲ್ಲುನು. ಅದಕ್ಕೆ ಹಿಂಗ್ ಹೋಗ್ಬೇಕ್ ಈಗ ನಾವ್ ಗಜ. ಸೊ ಗೈಸ್, ನೋಡ್ರಿ ನೋಡ್ರಿ ಗಜಮಖ ಎಲ್ಲಿ ನಡ್ದೀವಿ ಅಂತ ನಾವು ಈಗ. ಅಲ್ಲೇ ಹಲ್ಲಿ ಹಲ್ಲೆ ನೋಡ್ರಿ. ಅಯ್ಯ ಹಲ್ಲೆ ಹ್ಯಾಂಗ್ ಓಡ್ತಾನಂತ ಅವ, ಹಿಂಗ್ ಬಾಳ ಫಾಸ್ಟ್ ಓಡ್ತಾನ್ರಿ ನೋಡ್ರಿ. ಬುಟ್ಟಿ ಮಾಡವ ಯಾರಿಗೋ ಬಿದ್ದಾನವ. ಅನ್ನಕ್ ಹತ್ಯಾನ್ರಿ ಫ್ರೆಂಡ್ಸ್, ಅನ್ನಕ್ ಹತ್ತಿ ಬಿಟ್ಟಾನ ನೋಡ್ರಿ ಅವ.
ಯಾವೂರು?
ಅನ್ನಕ್ ಹತ್ಯಾನ್ ನೋಡ್ರಿ ಅವ, ಅನ್ನಕ್ ಹತ್ಯಾನ್. ಒಲಿ ಬೋಲ್ಡಿಸರ್ ಅದ ರೀ ನೋಡ್ರಿ. ಬೋಲ್ಡಿಸರ್ ನೋಡಿರೇನಿಲ್ಲ? ನೋಡಿದ ಅಂದರ ಹಾ ರೀ, ನೋಡಿಲ್ಲ ಅಂದರ ಇಲ್ಲ ಅಂತ ಕಮೆಂಟ್ ಮಾಡ್ರಿ. ನೋಡ್ರಿ ಕ ಬೋಲ್ಡಿಸರ್, ಬೋಲ್ಡಿಸರ್ ಅದ ನೋಡ್ರಿ. ಟಾಟಾ ನೋಡ್ತೀರ, ನಗಲತ್ತನ್ರಿ. ನಮ್ಮೂರ್ ಇದ್ರ ಬಲ್ ಬಂದೇವ್ ಕ್ರಾಸಿಗೆ. ಇದು ನಮ್ಮೂರ್ ಕ್ರಾಸ್ ರೀ. ಈ ಕಡಿ ಹೋದ್ರ ಈ ಕಡೆ ಹೋದ್ರ ಚಳಕಾಪುರ್, ಈ ಕಡೆ ಹೋದ್ರ ಚುಂಚ ಅಂದ್ರ ಚೋಳಿಗೆ ನಡಿದೇವ್ರಿ ಚೋಳಿಗೆ. ಸೊ ಗೈಸ್, ಇಲ್ಲಿ ನಮ್ ಊರಾಗ ಫುಲ್ ಭಾರಿ ನೀರ್ ನಿಂತಾವ್ರಿ.
ಹಾ.
ಓಡ್ತೆ ಹ್ಯಾಂಗ್ ನಿಂತಾವ ನೀರಪ್ಪ ನೋಡ್ರಿ. ನೀರ್ ಹ್ಯಾಂಗ್ ನಿಂತಾವ ಅಂದ್ರ ಅದು ಅದು ಏನದ ಅಂದ್ರ ಡ್ಯಾಮ್ ಅದ ರೀ. ಡ್ಯಾಮ್ ಅದ. ಇಲ್ಲಿ ಇಲ್ಲಿ ಡ್ಯಾಮ್ ಮ್ಯಾಲ ನಿಂತಾವ್ ಚಿಕ್ಕ ಡ್ಯಾಮ್ ಡ್ಯಾಮ್ ಆನಿಕಟ್ ಅಂತಿರಲ್ಲ ನೋಡ್ರಿ.
ಹೇಳ್ತಾರಲ್ಲ.
ಆನಿಕಟ್ ನೋಡಿರೇನಿಲ್ಲ?
ಗಜಮ ನಡೀತದ ನೋಡ್ರಿ.
ಆ ಓಲಿ ಎಲ್ಲಾ ನಡೀತದ್ರಿ.
ಗಜಮ ನಡೀತು.
ಈಗ ಸೊ ಇಲ್ಲಿ ನಿಂತಿರ್ಲಿಲ್ಲ, ನೀರ್ ಫುಲ್ ಫುಲ್ ನಿಂತಾವ್. ಇಲ್ಲೆಲ್ಲಾ ನೋಡ್ರಿ ವಾತಾವರಣ ಎಷ್ಟ್ ತಣ್ಣಗ್ ಬಿಟ್ಟದ ನೋಡ್ರಿ. ಇಲ್ಲಿ ಎಲ್ಲಾ ಮಾಡಕತ್ತಾರ ನೋಡ್ರಿ. ಹಳ್ಳಿಯಾಗ ಈಗ ಹೊಲ್ದಾಗೆ ಮನಿ ಕಟ್ಟ್ಯಾರ ಫ್ರೆಂಡ್ಸ್. ಹೊಲ್ದಾಗೆ ಮನಿ ಅದ ನೋಡ್ರಿ ಇದು. ಆ ಈಗ ಈಗ ಅದ ನೋಡ್ರಿ. ನೋಡ್ರಕ್ಕೋ ಗಿಳಿ ಬಿ ಮನಿಗೊಳ ಅವ ನೋಡ್ರಿ. ಫುಲ್ ಭಾರಿ ಅವ. ಡ್ಯಾಮ್ ಡ್ಯಾಮ್ ಅಂತೀರ ಏನಂತೀರಿ? ನಮ್ಮೂರ್ ಡ್ಯಾಮ್ ಅದ ನೋಡ್ರಿ.
ಏ ಅಲ್ಲ
ನೋಡ್ರಿ ಎಷ್ಟ್ ಭಾರಿ ಅದ ನೋಡ್ರಿ.
ನಮ್ಮ ಅಣ್ಣನ್ ಕರ್ಕೊಂಡಿ ಎಲ್ಲಿ ನಡೀದ ಹಳ್ಳ ನಡದನ್ರಿ ಅದು ಹಳ್ಳ ಹಳ್ಳ
ರಾಮ್ ರತನ್ ಅಭಿಷೇಕ್ ಅದು.
ನೋಡ್ರಿ ಅಲ್ಲಿ ಕಾರ್ ಗೀರ್ ಹೊಂಟಿಲ್ಲ, ತೋಲ್ ಭಾರಿ ಗಾಡಿ ಮ್ಯಾಗ.
ಹಾ.
ಇಲ್ಲಿ ಗಾಡಿ ಮ್ಯಾಗ ನಡ್ಕೋತ ಹೋದ್ರ ಇಟ್ ಭಾರಿ ಫ್ರೆಂಡ್, ಗಾಡಿ ಭಾರಿ ಅನಸ್ತದ.
ಹಂಗಂತೀನಿ. ಮತ್ತ
ಕರೆ ಗಾಡಿ ಮ್ಯಾಗ ಬಂತೀವಿ. ಬರ್ರಿ, ಇದೇ ಹಳ್ಳ ನಮ್ಮದು. ಇಲ್ಲ, ಇದೇ ಹಳ್ಳ ಇಲ್ಲ.
ಗಜ ಗಜ.
ಸೊ ಫ್ರೆಂಡ್ಸ್, ಬಂದೇವ್ ನೋಡ್ರಿ. ಚಂದ ಕಾಣ್ದ್ರ ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡ್ರಿ. ಅನು ಅನು ಈಗ ನೋಡು. ಒಡೆ ನಾಚಿಕೆ ಸ್ವಭಾವ ಹೆಚ್ಚದ ರೀ. ಅದೆಲ್ಲ ಏನು ಮಾರ್ಕೊಟ್ಟಿದ್ರಿ ಎಲ್ಲ?
ಇಲ್ಲ
ಮಾಡ್ಕೊಳ್ಳಿ ಎಲ್ಲ ನೋಡು.
ನಾಚಿಕೆ
ನಾಚಿಕೆ ಸ್ವಭಾವ ಎಲ್ಲ ಹಳ್ಳಿ ಕಡೆ ಎಲ್ಲ ಮಾರ್ಕೊಟ್ಟಿರ್ತಾರ ನೋಡ್.
ನೀ ಮಾಡ್ಕೊತಿದಿಲ್ಲ.
ಹಾ, ಫುಲ್ ಅದ ನೋಡ್ರಿ ಅಂಬಲ್ರ.
ಮಾಡ್ಕೊತಿದ್ದ.
ನಾ ಮಾರ್ಕೊಡ್ ಗೀರ್ಕೊಡ್ತೀನಿ ಬರ್ರಿ.
ಛತ್ರಿ ಒಂದ್ ಛತ್ರಿ ಬಂದ ನೋಡಿ ಹೊಸದು.
ಬೇಕಾರೆ ಇಲ್ಲಿ ಛತ್ರಿ, ಇದಕ್ಕೇನಂತಾರ? ಛತ್ರಿ ಕ ನೋಡ್ರಿ, ಛತ್ರಿ ಛತ್ರಿ ಯಾವ ತರ ಅದ.
ಈ ಕಡೆ ಹಂಗಿರ್ತಾರ ನೋಡ್ರಿ ಎಲ್ಲ.
ಹಳ್ಳಿ ಕಡೆ ನೋಡ್ರಿ ಇವ್ ಛತ್ರಿ ನೋಡ್ರಿ, ಹಂಗ ಅದ, ಹ್ಯಾಂಗ್ ಬೆಳದ ನೋಡ್ರಿ. ಅದು ಒಳ ನೋಡ್ರಿ ಹ್ಯಾಂಗ ಅದ. ಇಲ್ ನೋಡ್ರಿ, ಆರೋಗ್ಯಕ್ಕೆ ಹಾನಿಕರ ಮಾಡ್ಕೊಲತ್ತಾರ ಎಲ್ಲರೂ. ಹಾ ಆ ನಿಂಬಲ್ಲಿ ಏನದ ಅಂತ ನೀವು ಕಮೆಂಟ್ ಮಾಡ್ರಿ. ನಾವ್ ನಮ್ದೆಲ್ಲ ಛತ್ರಿ ಗಿತ್ರಿ ಹ್ಯಾಂಗ್ ತೋರ್ಸ್ಲತ್ತಿದೇವು. ನಿಂಬಲ್ಲಿ ಏನದ ಅಂತ ನೀವು ಕಮೆಂಟ್ ಮಾಡಿ ನೋಡ್ರಿ. ಇಲ್ಲಿ ಎಷ್ಟ್ ಚಂದ್ ಚಂದ್ ಗಾಳಿ ಬಿಟ್ರೆ, ಎಷ್ಟ್ ಚಂದ್ ಗಾಳಿ ಅದ. ತೋಲ್ ಭಾರಿ ಅದ ರೀ. ಫೋನ್ ಅನ್ಸ್ಲತ್ತದ. ಸಲ ಬಂದ್ ನೋಡ್ರಿ. ಇಲ್ಲ ನಮ್ ಮನೆಗೆ ಬರ್ರಿ, ನಮ್ ಮನೆಗೆ ಬರ್ರಿ, ನಮ್ ಮನೆಗೆ ಬರ್ರಿ. ನೋಡ್ರಿ ಹೆಂಗದ ನೋಡ್ರಿ. ಇಲ್ಲೆಲ್ಲ ಕರ್ಕೊಂಡ್ ಬರ್ತೀವಿ. ಹೋದ ನಾವ ಹಳ್ಳಕ್ ಹಳ್ಳಕ್ ಹೋಗೇ ಬಿಟ್ಟ ನೋಡ್ರಿ. ಈಗ ತೋಲ್ ಭಾರಿ ಅಂದ್ರ ತೋಲ್ ಭಾರಿ ಅದ. ಇದು ಯಾ ಗಿಡ ಅಂದ್ರ ಇದು ಮುದ್ದುರ್ ಗಿಡ. ಕಮೆಂಟ್ ಮಾಡ್ರಿ ನಿಮ್ ಕಡೆ ಏನಂತಾರ. ಸೊ ಫ್ರೆಂಡ್ಸ್, ವಿಡಿಯೋ ಇದಾದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತ್ ವಿಡಿಯೋದಾಗ.